ನ್ಯಾಯಕ್ಕೆ ಜಯ ಯಾವತ್ತು ಸಿಕ್ಕೇ ಸಿಗುತ್ತೆ ಅನ್ನೋದ್ಕ ನೀನೇ ಸಾಕ್ಷಿ.
ಮಿಸ್ಟರ್ ಶ್ರೀಧರ್, ನನಗೆ ಜೈಲು ವಾಸ ಏನೋ ವಾಸ್ತೇನಲ್ಲ. ಈಗ ಹೋಗ್ತೀನಿ, ಮತ್ತೆ ಬಂದೇ ಬರ್ತೀನಿ. ಆಮೇಲೆ ನನ್ನ ನಿನ್ನ ನಡುವೆ ನಡೆಯೋದು ಬರೀ ಯುದ್ಧ ಅಲ್ಲ, ಧರ್ಮಯುದ್ಧ.
ಎಳ್ಕೊಂಡೋಗಿ ಸರ್ ಇವನ್ನ. ಸುಜಾತ, ಏನಮ್ಮ ನಿನ್ ಪರಿಸ್ಥಿತಿ? ನೀನು ಸುಖವಾಗಿ ಸಂತೋಷವಾಗಿ ಬದುಕ್ತಾ ಇದೀಯ ಅಂದ್ರೆ ನಿನ್ನ ನೋಡ್ದೆ ನಾನು ಕರುಳು ಕಿತ್ ಬರ್ತಾ ಇದೆಯಲ್ಲಮ್ಮ.
ಅಣ್ಣ, ನೀನ್ ಯಾಕಣ್ಣ ಸಂಕಟ ಪಡ್ತೀಯ? ನನ್ನ ಹಣೆ ಬರಹನ ನಾನು ಅನ್ಭವಿಸ್ಬೇಕಲ್ವಾ? ಯಾರ್ ತಾನೇ ಏನ್ ಮಾಡೋಕ್ಕಾಗುತ್ತೆ ಹೇಳು?
ಸುಜಾತ, ಈ ಪಾಪಿ ಅಣ್ಣನ್ನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ಇಬ್ರು ಅಣ್ಣಂದಿದ್ರು ಒಂದ್ ದಿವ್ಸನಾದ್ರೂ ನಿನ್ ಕಷ್ಟ ಸುಖ ಆಗ್ಲಿಲ್ವಲ್ಲಮ್ಮ. ನಾನು ಪಾಪಿ ಸುಜಾತ, ನಾನು ಪಾಪಿ.
ಯಾಕಣ್ಣ ಯಾಕಣ್ಣ ಹೀಗೆಲ್ಲ ಮಾತಾಡ್ತೀಯ? ಜೀವನದಲ್ಲಿ ಏನ್ ನಡಿಬೇಕು ಅದೆಲ್ಲ ನಡೀತಾನೆ ಇರುತ್ತೆ. ಇದಕ್ ನೀನ್ ಯಾಕಣ್ಣ ಸಂಕಟ ಪಡ್ತೀಯ?
ಯಾಕಮ್ಮ ಯಾಕಮ್ಮ ಮಾತ್ ಮಾತಲ್ಲೇ ನನಗೆ ಚುಚ್ತೀಯ?
ಈ ವಿಚಾರನ ನನ್ಗೆ ಯಾಕಣ್ಣ ತಿಳಿಸ್ಲಿಲ್ಲ?
ಈ ವಿಚಾರ ನನಗೆ ಯಾಕಮ್ಮ ತಿಳಿಸ್ತಿಲ್ಲ?
ಅಣ್ಣ, ತಿಳಿಸಿದ್ರೆ ಏನಣ್ಣ ಪ್ರಯೋಜನ? ನಿತ್ಯ ನಾನು ಪೂಜೆ ಮಾಡೋ ಆ ದೇವರೇ ನನ್ನ ಕೈ ಹಿಡಿಲಿಲ್ಲ. ನಿನಗ್ ಗೊತ್ತಾಗಿದ್ರೆ ನೀನ್ ತಾನೇ ಏನ್ ಮಾಡ್ತಿದ್ದೆ ಅಣ್ಣ?
ನೋಡಮ್ಮ, ಅವನ್ ನೋಡಿದ್ರೆ ಬೇವರ್ಸಿ ತರ ಮದುವೆಯಾಗಿ ಬಂದು ಬೇವರ್ಸಿ ತರನೇ ಸತ್ತೋದ.
ಅಯ್ಯೋ,
ನೀನ್ ನೋಡಿದ್ರೆ ಇಂಥ ಪರಿಸ್ಥಿತಿ. ಯಾಕಮ್ಮ ಯಾಕೆ? ಎಲ್ರೂ ನನಗೆ ಮೋಸ.
ಮಾಡ್ತೀರಾ ಗೌರೀಶ್?
ಶ್ರೀಧರ್, ಯಾಕೋ ಯಾಕೋ ಸುಮ್ಮನೆ ಕಿರ್ಚಾಡ್ತಾ ಇದೀಯಾ? ನಿನಗೆ ಎಷ್ಟು ಸಂಕಟ ಆಗ್ತಾ ಇದೆಯೋ, ಆದ್ರೆ ಎರಡರಷ್ಟು ನನಗೂ ಸಂಕಟ ಆಗ್ತಾ ಇದೆ. ತಂಗಿ ತಂಗಿ ಅನ್ಕೊಂಡು ಬಡ್ಕೋತಾ ಇದೆಯಲ್ಲ, ಆ ಪ್ರೀತಿ ಅಷ್ಟು ದಿವಸದಿಂದ ಎಲ್ಲ ಹೋಗಿತ್ತು. ತಂಗಿ ನೋಡೋದಕ್ಕೆ ಬರ್ಬೇಕಾಗಿರ್ಬೇಕಾದ್ರೆ ಕಷ್ಟನೇ ಬರ್ಬೇಕು ಅಂತ ಏನು ಇಲ್ಲ. ಮದುವೆ ಆದ್ಮೇಲೆ ಒಂದು ದಿನನಾದ್ರೂ ತಂಗಿ ಹೇಗಿದ್ದಾಳೆ ಅಂತ ಬಂದು ನೋಡಿದ್ಯೇನೋ? ಅಂತದ್ರಲ್ಲಿ ಬಂದು ತಂಗಿ ತಂಗಿ ಅಂತ ಬಡ್ಕೋತಾ ಇದೆಯಲ್ಲ, ತಂಗಿ ನೋಡೋದಕ್ಕೆ ಬರ್ಬೇಕಾದ್ರೆ ಹಬ್ಬನೋ ಹುಣ್ಮೆನೋ ಶಾಸ್ತ್ರನ ಸಂಪ್ರದಾಯನ ಬರ್ಬೇಕಾಗಿಲ್ಲ. ಯಾವುದಕ್ಕೋ ಯಾವುದಕ್ಕ ಕರ್ಕೊಂಡೋಗಿದ್ಯಾ?
ನೋಡು, ನಿಂದಮ್ಮ ಯಾತೀನಿ ಗೌರೀಶ್, ನಮ್ಮ ಅಣ್ಣಂಗೆ ಮಾತ್ರ ಏನು ಅನ್ಬೇಡ, ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ. ನೋಡು, ನಮ್ಮಣ್ಣ ನನ್ನ ನೋಡಕ್ ಬಂದಿಲ್ಲ ಅಂತ ನನಗೆ ಯಾವ ಬೇಸರನೂ ಇಲ್ಲ ಗೊತ್ತು.
ಕೇಳಿಸ್ಕೊಳ್ಳೋ ಕೇಳಿಸ್ಕೋ, ನಿನ್ ತಂಗಿ ನಿನ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ ಕೇಳಿಸ್ಕೋ. ಅಂತದ್ರಲ್ಲಿ ಒಬ್ರಲ್ಲ ಇಬ್ರು ಅಣ್ಣ ತಮ್ಮಂದಿರಿದ್ದೀರಾ. ಯಾವತ್ತಾದ್ರೂ ಬಂದು ನಿನ್ ಕಷ್ಟ ಏನು, ನಿನ್ ಸುಖ ಏನು ಅಂತ ವಿಚಾರಿಸಿದೀರಾ? ಇವತ್ ಬಂದು ತಂಗಿ ತಂಗಿ ಅನ್ಕೊಂಡು ಬಡ್ಕೊಂಡ್ರೆ ಏನೋ ಪ್ರಯೋಜನ?
ನನ್ನನ್ನ ಕ್ಷಮಿಸ್ಬಿಡಮ್ಮ ಸುಜಾತ, ನನ್ನನ್ನ ಕ್ಷಮಿಸ್ಬಿಡು.
ಅಣ್ಣ ನೋಡು, ನೀನು ನನ್ನ ಹಿರಿ ಅಣ್ಣ, ನೀನ್ ನನ್ನ ಹತ್ರ ಎಲ್ಲ ಕ್ಷಮೆ ಕೇಳಬಾರ್ದು ಕಣ, ಕೇಳಬಾರ್ದು.
ನೀನು ಈ ಸ್ಥಿತಿ ನೋಡ್ಲಿ ಅಂತ ಇಲ್ಲಮ್ಮ ಈ ಅಣ್ಣ ಇನ್ನು ಇರೋದು. ಎಲ್ಲಮ್ಮ, ಎಲ್ಲಿ ನಿನ್ ಗಂಡ ಚೇತನ್ ಎಲ್ಲಿದ್ದಾರಮ್ಮ?
ಅಣ್ಣ,
ಮಾತಾಡಮ್ಮ, ಮಾತಾಡು.
ಅಣ್ಣ, ಈ ನತದೃಷ್ಟ ತಂಗಿ ನೋಡಕ್ ಬಂದಿದ್ಯಲ್ಲ, ನೋಡಿದ್ಯಲ್ಲ ಸಾಕು, ಹೊರಡು, ಅವ್ರನ್ನೇನ್ ನೋಡೋದ್ ಬೇಡ.
ಗೌರೀಶ್, ಯಾಕಮ್ಮ ಹಂಗಂತೀಯ? ಈ ನಿನ್ ಗಂಡನ್ ನೋಡ್ತಾ ಇರುವಷ್ಟು ಪಾಪಿ ಆಗ್ಬಿಟ್ನಮ್ಮ ಈಗ ನಿನ್ನ ಅಣ್ಣ. ಮಾತಾಡಮ್ಮ, ಮಾತಾಡು. ಹೇಳು, ಎಲ್ಲಿದ್ದಾನೆ ಹೇಳಮ್ಮ, ಮಾತಾಡಮ್ಮ, ಮಾತಾಡು.
ಶ್ರೀಧರ್, ಅವಳು ಕೇಳಿದ್ರೆ ಏನು ಹೇಳ್ತಾಳೆ? ನೋಡ್ಬೇಕಲ್ವಾ? ನೀನು ಚೇತನ್ನ ನೋಡ್ಲೇಬೇಕಲ್ವಾ? ಕರ್ಕೊಂಬತ್ತೀನಿ ಇರೋ, ಕರ್ಕೊಂಬತ್ತೀನಿ ಇರೋ. ನೋಡು ನೋಡು
ನೋಡಣ್ಣ, ನೋಡು, ನಿನ್ನ ಅದೃಷ್ಟ ತಂಗಿಯ ನತದೃಷ್ಟ ಪರಿಸ್ಥಿತಿನ ನೋಡಣ್ಣ, ಕಣ್ತುಂಬ ನೋಡು.
ಈ ಪಾಪಿ ಅಣ್ಣ ಬದುಕಿರ್ಬಾರ್ದಮ್ಮ, ಬದುಕಿರ್ಬಾರ್ದು. ನಿನ್ನ ಬದುಕಿನ ಹಾದಿ ಮುಳ್ಳಿನ ಹಾದಿ ಆಗೋಯ್ತಲ್ಲಮ್ಮ, ಮುಳ್ಳಿನ ಹಾದಿ ಆಗೋಯ್ತು.
ನೋಡು, ಬರೀ ನೋವು ದುಃಖನೇ ತುಂಬಿಕೊಂಡಿರೋ ಇವಳನ್ನ ನೋಡಿ ಸಂತೋಷ ಪಡೋ. ಮದುವೆ ಆಗ್ದಾಗಿಂದ ಬರೀ ಕಷ್ಟ ನೋವುಗಳನ್ನೇ ಅನುಭವಿಸಿ ಹೇಗ್ ಸರ್ಗೋಗಿದ್ದಾಳೆ ನೋಡು.
ಸುಜಾತ, ಸುಜಾತ, ಇದೆಲ್ಲ ಹೇಗಾಯ್ತಮ್ಮ? ಇದೆಲ್ಲ ಹೇಗಾಯ್ತು? ಗೌರೀಶ್, ಗೌರೀಶ್, ನೀನಾದ್ರೂ ಹೇಳು, ಹೇಳು, ಇದೆಲ್ಲ ಹೇಗಾಯ್ತು ಅಂತ ಹೇಳು. ನಾನು ಎಲ್ರಿಗಿಂತ ನಿನ್ನನ್ನೇ ನಂಬ್ಕೊಂಡಿದ್ದೆ. ನೀನೇ ಈ ಸ್ನೇಹಕ್ಕೆ ಕಪ್ಪು ಮಸಿ ಬಂದ್ಬಿಟ್ಟಲ್ಲೋ.
ಕಾರ್ ಆಕ್ಸಿಡೆಂಟ್ ಆಗಿ ಚೇತನ್ ತಲೆಗೆ ತುಂಬಾ ಪೆಟ್ಟು ಬೀಳ್ತು. ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು, ಯೋಚನೆ ಮಾಡಬಾರ್ದು ಅಂತ ಡಾಕ್ಟ್ರು ಮೊದಲೇ ಹೇಳಿದ್ರು. ಆದ್ರೆ ಸರಿಯಾಗಿ ಮಾತ್ರೆ ನುಂಗ್ದೇನೆ ಮನೆ ಕಳ್ಕೊಂಡೆ, ಫ್ಯಾಕ್ಟ್ರಿ ಕಳ್ಕೊಂಡೆ, ಹೆಂಡತಿ ಕೊಳ್ಳಲಿರೋ ಚಿನ್ನ ಕಳ್ಕೊಂಡೆ ಅಂತ ಯೋಚನೆ ಮಾಡಿ ಮಾಡಿ ಈ ಸ್ಥಿತಿಗೆ ಬಂದಿದ್ದಾನೆ.
ನಿನಗೆ ಫ್ಯಾಕ್ಟ್ರಿಲಿ ಕೆಲಸ ಕೊಡ್ತೀನಿ, ಬರ್ತೀಯಾ? ನಂದೇ ಫ್ಯಾಕ್ಟ್ರಿ ಇದೆ, ನಿನಗೆ ಫ್ಯಾಕ್ಟ್ರಿಲಿ ಕೆಲಸ ಕೊಡ್ತೀನಿ, ಬರ್ತೀಯಾ?
ಚೇತನ್, ಚೇತನ್,
ಪೀಂ ಪೀಂ
ಚೇತನ್,
ಪೀಂ ಪೀಂ.
ಚೇತನ್, ಸುಮ್ನಿರೋ, ಸುಮ್ನಿರೋ ಚೇತನ್.
ಏ ಕಾರು, ಕಾರ್ ಬರ್ತಾ ಇದೆ, ದಾರಿ ಬಿಡು. ಕಾರ್ ಬರ್ತಾ ಇದೆ, ದಾರಿ ಬಿಡು.
ನೋಡು, ನೀನ್ ಹೀಗೆ ಆಡಿದ್ರೆ ಪೊಲೀಸರು ಬಂದ್ಬಿಡ್ತಾರೆ.
ಪೊಲೀಸು ಸುಜಾತ, ನನ್ನ ಪೊಲೀಸವ್ರಿಗೆ ಇಟ್ಕೊಡ್ತಾರಂತೆ. ಬೇಡ ಅನ್ನು, ನಾನು ನಿನ್ ಜೊತೆಲೇ ಇರ್ತೀನಿ. ಬೇಡ ಅನ್ನು, ಬೇಡ ಅನ್ನು.
ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ? ಇರೋ ಒಬ್ಬ ತಮ್ಮ ಕೊಲೆ ಆಗೋದ, ಇವಳು ಹೀಗಾಗೋದ್ಲು. ನನ್ನ ಜೀವನದಲ್ಲಿ ಯಾಕಪ್ಪ ಹೀಗಾಗ್ತಾ ಇದೆ? ಚೇತನ್, ಚೇತನ್ ಬಾರೋ, ಆಸ್ಪತ್ರೆಗೆ ತೋರಿಸಿ ನಿನ್ನ ಸರಿ ಮಾಡ್ತೀನಿ ಬಾರೋ.
ಏ ಬೇಡ, ಹಾಸ್ಪಿಟ್ಲ್ಗೆ ಹೋದ್ರೆ ಚೂಜಿ ಚುಚ್ತಾರೆ. ನಾನ್ ಬರಲ್ಲ, ನಾನ್ ಬರಲ್ಲ. ಏ, ನನ್ನ ಹೆಂಡತಿಗೆ ನಾನು ತಾಲಿ ಮಾಡಿಸ್ಬೇಕು, ನನ್ನ ಹೆಂಡತಿಗೆ ನಾನು ತಾಲಿ ಮಾಡಿಸ್ಬೇಕು, ನನ್ನ ಹೆಂಡತಿಗೆ ನಾನು ತಾಲಿ ಮಾಡಿಸ್ಬೇಕು.
ರೀ ಮಾತಾಡ್ರಿ, ಮಾತಾಡ್ರಿ, ರೀ ಮಾತಾಡ್ರಿ, ರೀ ಮಾತಾಡ್ರಿ, ಮಾತಾಡ್ರಿ.
ಕುಡಿಯೋ, ನೀರ್ ಕುಡಿಯೋ.
ಚೇತನ್, ಚೇತನ್ ಮಾತಾಡು. ಚೇತನ್, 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 ಚೇತನ್.
ಚೇತನ್ ಮಾತಾಡೋ, ಮಾತಾಡೋ ಚೇತನ್.
ಆ ವಿಧಿ ಕೆರಳಿತೆ, ನಗುವೆಲ್ಲ ನೋವಾಯಿತೆ. ಆ ವಿಧಿ ಕೆರಳಿತೆ, ನಗುವೆಲ್ಲ ನೋವಾಯಿತೆ. ಬದುಕೆಲ್ಲ ನೂರಾರು ಚೂರಾಯಿತೆ, ಬದುಕೆಲ್ಲ ನೂರಾರು ಚೂರಾಯಿತೆ.
ರೀ, ರೀ, ಕೊನೆಗೂ ನನ್ನನ್ನ ಬಿಟ್ಟು ಹೊರಟೋಗ್ಬಿಟ್ರೆ ಕೊನೆಗೂ ನನ್ನನ್ನ ವಿಧವೆ ಮಾಡ್ಬಿಟ್ರಲ್ರಿ ನೀವು. ಅಣ್ಣ, ಅಣ್ಣ ನೋಡಿದ್ರ
ಅಲ್ಲಯ್ಯ ಚೇತನ, ನೀ ಕೊಟ್ಟ ತಾಳಿನ ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ರೆ ನೀನೇ ಸತ್ತೋಗ್ಬಿಟ್ಟಿದ್ಯಲ್ಲ. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಆ ದೇವಸ್ಥಾನದ ದಾರನ ನಿನಗೆ ಹಾಕ್ತೀನಿ. ತಗೊಳಮ್ಮ, ಈ ನಿನ್ ತಾಳಿನ.
ಇನ್ಯಾರಿಗೆ ಸಾವ್ಕಾರ್ರೆ, ಹೆಣ್ಣಿಗೆ ಗಂಡನೇ ಮುತ್ತೈದೆ ಭಾಗ್ಯ. ಆ ಮುತ್ತೈದೆ ಭಾಗ್ಯ ಅಂದ್ರೆ ಗಂಡ ಬದುಕಿದ್ದಾಗ ಮಾತ್ರ. ಇನ್ನು ಅವರೇ ಇಲ್ಲ ಅಂದ್ಮೇಲೆ ಈ ಮಾಂಗಲ್ಯ ನನಗೆ ಯಾಕೆ? ಅಣ್ಣ, ನೋಡಿದ್ಯಾ ಅಣ್ಣ, ನಿನ್ ತಂಗಿ ವಿಧವೆ ಆಗ್ಬಿಟ್ಲು. ನಾನು ಜೀವನ ಪೂರ್ತಿ ನನ್ನ ಗಂಡನ ಜೊತೆ ಮುತ್ತೈದೆ ಆಗಿ ಬಾಳ್ಬೇಕು ಅನ್ಕೊಂಡಿದ್ದೆ. ಆ ಮುತ್ತೈದೆ ತನನೇ ಇಲ್ದಂಗ ಆಗೋಯ್ತಲ್ಲ ಅಣ್ಣ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಮುಡಿಯಲ್ಲಿ ಘಮಘಮಿಸುವ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಕಂಗೊಳಿಸುವ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ. ಇನ್ನೆಂದು ಇವಳು ಮುತ್ತೈದೆಯಲ್ಲ, ಇನ್ನೆಂದು ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ.
ಅವಳು ಕೊಳ್ಳಲಿದ್ದ ತಾಳಿನ ಕರಗಿಸ್ಬಿಟ್ಟು ನಾನು ತುಂಬಾ ತಪ್ಪು ಮಾಡ್ಬಿಟ್ಟೆ. ಯಾವುದೇ ಕಾರಣಕ್ಕೂ ಮುತ್ತೈದೆಗೆ ತಾಳಿನ ತೆಗಿಸ್ಬಾರ್ದು. ನನ್ನ ಕ್ಷಮಿಸ್ಬಿಡಿ. ಅದಕ್ಕೆ ಹೇಳೋದು, ಇದ್ದಾಗ ಸಹಾಯ ಮಾಡಿ, ಸತ್ತಾಗ ಬರೀ ಬಾಡಿ ನೋಡಬೇಕು.
ಪತಿಯ ಪಾದ ಸೇರಿದಳು ಆದರ್ಶ ನಾರಿ, ಪತಿಯೊಡನೆ ಬಾಳಿದಳು ಆದರ್ಶ ನಾರಿ, ಪತಿಯೊಡನೆ ಬಾಳಿ ಪತಿಯೊಡನೆ ಬದುಕಿ ಪತಿಯ ಜೊತೆಯಲ್ಲಿ ಮಣ್ಣಾದ ನಾರಿ ಇವಳೇ ಆದರ್ಶ ನಾರಿ, ಆದರ್ಶ ನಾರಿ, ಆದರ್ಶ ನಾರಿ.
ಸುಜಾತ, ಮಾತಾಡು ಸುಜಾತ. ಇನ್ಯಾತಕ್ಕೋಸ್ಕರ ಬದುಕಿಲ್ಲ ನಾನು? ಇನ್ಯಾವ ಖುಷಿಗೆ ಬದುಕಿರ್ಲಿ?
ನನ್ನ ತ್ಯಾಗದ ನೆರಳಲ್ಲಿ ಪ್ರೀತಿಯ ಬೆಳಕು ಕತ್ಲಾಗೋಯ್ತು.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಕಂಬನಿದಾರೆ ಹರಿಸಿದರು ಜೀವ ತೆಗೆಸಿದ, ಇವರ ಜೀವ ತೆಗೆಸಿದ. ಆಡಿಸಿನು.
ಒಂದು ಪ್ರೀತಿ ಒಂದು ಬದುಕನ್ನ, ಒಂದು ಸಂಸಾರವನ್ನ ಕಟ್ಟಿಕೊಡುತ್ತೆ ಎಂಬ ಉದ್ದೇಶದಿಂದ ಗೌರಿ ತನ್ನ ಪ್ರೀತಿಯನ್ನ ತ್ಯಾಗ ಮಾಡಿ ಸುಜಾತಳನ್ನ ಚೇತನ್ಗೆ ಕೊಟ್ಟು ಮದುವೆ ಮಾಡುತ್ತಾಳೆ. ಆದರೆ ಆ ಪ್ರೀತಿಯ ತ್ಯಾಗ ಅವಳ ಬಾಳನ್ನು ಬೆಳಗುವುದರ ಬದಲು ಕತ್ತಲೆಯಾಗಿ, ಕಾರ್ಗತ್ತಲೆಯಾಗಿ ಅವಳ ಜೀವನ ಅಂತ್ಯವಾಯಿತು.
ಒಂದು ಪ್ರೀತಿ, ಒಂದು ಪ್ರೀತಿ ಒಂದು ಬದುಕನ್ನ ಕಟ್ಟಿಕೊಡಲಿಲ್ಲ. ಒಂದು ಪ್ರೀತಿ ಒಂದು ಸಂಸಾರವನ್ನ ಸುಖವಾಗಿ ನಡೆಸಲು ಬಿಡಲಿಲ್ಲ. ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಅನ್ನುವ ಸತ್ಯ ಇಂದಿಗೂ ಸತ್ಯವೇ ಸರಿ. ಮಾನವ ಏನೇ ನಿರೀಕ್ಷಿಸಿದರೂ ಅಪೇಕ್ಷಿಸಿದರೂ ಅದು ನಡೆಯುವುದಿಲ್ಲ. ದೈವ ಇಚ್ಛೆಯಂತೆ ವಿಧಿಯ ಬರಹದಂತೆ ನಡೆಯಬೇಕೆ ಹೊರತು ಮಾನವನ ಕೈಯಲ್ಲಿ ಏನು ಆಗುವುದಿಲ್ಲ. ಪ್ರೀತಿ ಅಂದ ಮಾತ್ರಕ್ಕೆ ಕಾಮ, ವ್ಯಾಮೋಹ, ಆಸೆ, ದುರಾಸೆ ಅಷ್ಟೇ ಅಲ್ಲ, ಅದರ ಹಿಂದೆ ತ್ಯಾಗವೂ ಇದೆ ಎಂಬುದೇ ಈ ನಾಟಕದ ಮೂಲ ಕತೆ. ಇದುವೇ ತ್ಯಾಗದ ನೆರಳಲ್ಲಿ ಪ್ರೀತಿಯ ಬೆಳಕು ಅಥವಾ Mana Mecchida Mangalya.
ಆ ಸೂತ್ರಧಾರ ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಣತಿಯಂತೆ ಅಳಬೇಕು.